SIDAPURA ತಾಲೂಕಾ ಏಳನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಶಂಕರಮಠದಿಂದ ಚಾಲನೆ. SIDAPURA ತಾಲೂಕಿನ ಏಳನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಶಂಕರಮಠದಿಂದ ಚಾಲನೆ ನೀಡಲಾಗಿದೆ. ಬೆಳಗ್ಗೆ ಶಂಕರಮಠದಲ್ಲಿ ಧ್ವಜಾರೋಹಣವನ್ನು ತಹಸೀಲ್ದಾರ್ ಎಂಆರ್ ಕುಲಕರ್ಣಿ, ಪರಿಷತ್ನ ಧ್ವಜವನ್ನು ಕಸಾಪ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಹಾಗೂ ನಾಡಧ್ವಜವನ್ನು ಕಸಾಪ ತಾಲೂಕು ಅಧ್ಯಕ್ಷ ಗೋಪಾಲ್ ನಾಯ್ಕ್ ನೆರವೇರಿಸಿದರು. ಜೋಗ್ ಸರ್ಕಲ್ನಿಂದ ಆರಂಭಗೊಂಡ ಮೆರವಣಿಗೆಗೆ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾ ಅಧಿಕಾರಿ ದೇವರಾಜ್ ಚಾಲನೆ ನೀಡಿದರು. ಶಿರಸಿಯ ಅಂಬೇಡ್ಕರ್ ಸರ್ಕಲ್ನಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಇವರ ಪುತ್ಥಳಿ ನಿರ್ಮಾಣ ಮಾಡುವಲ್ಲಿ ವಿಫಲರಾಗಿದ್ದಾರೆಂದು ಟೈರ್ ಸುಟ್ಟು ಬೃಹತ್ ಪ್ರತಿಭಟನೆ. SIRSI ಅಂಬೇಡ್ಕರ್ ಸರ್ಕಲ್ನಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಇವರ ಪುತ್ಥಳಿ ನಿರ್ಮಾಣ ಮಾಡಬೇಕೆನ್ನುವ ಬಹು ವರ್ಷಗಳ ಕನಸನ್ನು ನನಸನ್ನಾಗಿ ಮಾಡಲು ರಾಜಕಾರಣಿಗಳು, ಅಧಿಕಾರಿಗಳು ವಿಫಲರಾಗಿದ್ದಾರೆಂದು ಆರೋಪಿಸಿ ರೊಚ್ಚಿಗೆದ್ದ ಭೀಮಗರ್ಜನೆ ಸಂಘಟನೆಯವರು ಸಂಘಟನೆಯ ಜಿಲ್ಲಾಧ್ಯಕ್ಷ ಅರ್ಜುನ್ ಮಿಂಟಿ ನೇತೃತ್ವದಲ್ಲಿ ಅಂಬೇಡ್ಕರ್ ಸರ್ಕಲ್ ಬಳಿ ಮಾನವ ಸರಪಳಿ ನಿರ್ಮಿಸಿ ಟೈರ್ ಸುಟ್ಟು ಬೃಹತ್ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶ ಹೊರಹಾಕಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅರ್ಜುನ್ ಮಿಂಟಿಯವರು, ಸಂಸದರು, ಶಾಸಕರು ಮತ್ತು ಜಿಲ್ಲಾಧಿಕಾರಿಗಳು ಪ್ರತಿಭಟನಾ ಸ್ಥಳಕ್ಕೆ ಬಂದು ಪುತ್ಥಳಿ ನಿರ್ಮಿಸುವ ಬಗ್ಗೆ ಲಿಖಿತವಾಗಿ ಬರೆದುಕೊಡುವವರೆಗೂ ನಾವು ಪ್ರತಿಭಟನೆ ಕೈಬಿಡುವುದಿಲ್ಲ ಎಂದು ಆಕ್ರೋಶಭರಿತವಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ರಾಜೇಶ್ ದೇಶ್ಬಾಗ್, ಎಸ್ ಫಕ್ಕೀರಪ್ಪ, ತಿಲಕ್ HUBALLI ಇತರರು ಉಪಸ್ಥಿತರಿದ್ದರು. ಮಹಿಳೆಯರು ಕೂಡ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು.
ತಿಳಿದಿರೋ ಹಾಗೆ ಇವತ್ತಿನ.
ಏನು ಭೀಮ ಗರ್ಜನೆ SIRSI ಸಂಘಟನೆ ವತಿಯಿಂದ ಜಿಲ್ಲಾ ಮಟ್ಟದಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ಸಂಘಟನೆಗಳು ಬನವಾಸಿಯಿಂದ ಇರ್ಬೋದು, ಹೊರಲಘಟ್ಟದಿಂದ ಇರ್ಬೋದು, ವಡ್ಡಿಕೊಪ್ಪದಿಂದ ಇರ್ಬೋದು, ಎಲ್ಲ ಕಡೆಗಳಿಂದಲೂ ಕೂಡ ನಮ್ಮ ಸಮಾಜದ ಹಿರಿಯ ಮುಖಂಡರುಗಳು, ಮಹಿಳೆಯರು ಹಾಗೂ ನಮ್ಮ ಪ್ರತಿಮೆ ನಿರ್ಮಾಣಕ್ಕಾಗಿ ಇವತ್ತು ಹೋರಾಟಕ್ಕೆ ನಾವು ಬಂದಿದ್ದೇವೆ. ನಿಮಗೆ ನಾಚಿಕೆ ಆಗ್ಬೇಕು, ಲಜ್ಜೆಗೆಟ್ಟ ಅಧಿಕಾರಿಗಳು ನೀವು, ನಿಮ್ಗೆ ನಾಚಿಕೆ ಆಗ್ಬೇಕು. ಯಾಕಂತ ಹೇಳಿದ್ರೆ ನೀವುಗಳು ಬಂದ್ಕೊಂಡು ಇವತ್ತು ನೀವು ಏನು ಅಧಿಕಾರದಲ್ಲಿ ಕೂತಿದ್ದೀರೋ, ಆ ಅಧಿಕಾರಿಗಳಿರ್ಬೋದು ಅಥವಾ ರಾಜಕಾರಣಿಗಳಿರ್ಬೋದು, ನೀವು ಇವತ್ತು ಯಾವ ಅಧಿಕಾರದಲ್ಲಿ ಕೂತಿದ್ರು ಆ ಅಧಿಕಾರ ಕೊಡ್ಲಿಕ್ಕೆ ಕಾರಣ ಸಂಪೂರ್ಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನೀವು ಈ ನಾವು ಮೂರು ಬಾರಿ ಹೋರಾಟ ಮಾಡಿದ್ದೇವೆ. ಮೂರು ಬಾರಿ ಹೋರಾಟ ಮಾಡಿದ್ರು ಕೂಡ ನಮ್ಮ ಸ್ಥಳೀಯ ಶಾಸಕರಂತ ಭೀಮಣ್ಣ ನಾಯ್ಕರವರಿಗೆ ಕೂಡ ನಾವು ಮನವಿಯನ್ನ ಮಾಡಿದ್ವಿ. ಆ ಮನವಿ ಮಾಡಿದಾಗಲೂ ಕೂಡ ಶಾಸಕರು ನಮಗ್ ಬಂದ್ಕೊಂಡು ಆಶ್ವಾಸನೆಯನ್ನು ಕೊಟ್ಟರು ಹೊರತು ಯಾವುದೇ ರೀತಿ ನಮ್ಮ ಮರು ಉತ್ತರ ಬಂದಿಲ್ಲ. ಹಾಗೆಯೇ KAGERI ಕೂಡ ನಾವು ಇದರ ಬಗ್ಗೆ ತಿಳಿಸಿದ್ವಿ, ಅವರು ಕೂಡ ನಮ್ಗೆ ಯಾವ್ದು ಉತ್ತರ ಕೊಟ್ಟಿಲ್ಲ. ಹಾಗಿದ್ರೆ ದಲಿತರ ಮತಗಳು, ದಲಿತರದೇನು ಯಾವುದೇ ರೀತಿಯ ಸೌಲಭ್ಯ ಅದು ಕೇವಲ ನಿಮ್ಮ ರಾಜಕೀಯ ರಾಜಕೀಯ ಮತದಾನಕ್ಕೆ ಮಾತ್ರ ನೀವು ಸೀಮಿತಗೊಳಿಸ್ತಿದ್ದೀರಿ. ಸೊ ಹಾಗಾಗಿ ನಾವು ಹೇಳ್ತೇವೆ, ಇವತ್ತು ನಮ್ಮ ಮನವಿಯನ್ನ ಜಿಲ್ಲಾಧಿಕಾರಿಗಳು, ಹಾಗೆ ತಹಶೀಲ್ದಾರರು, ಮಾನ್ಯ ಸ್ಥಳೀಯ ಶಾಸಕರು, ಹಾಗೆ ನಮ್ಮ ಸಂಸದರು, ಮತ್ತೆ ನಗರಸಭೆಯ ಆಯುಕ್ತರು ಇವರೆಲ್ಲರೂ ಬಂದು ನಮ್ಮ ಮನವಿಯನ್ನ ಸ್ವೀಕಾರ ಮಾಡಿ ಇವತ್ತು ಲಿಖಿತ ರೂಪದಲ್ಲಿ ಲಿಖಿತ ರೂಪದಲ್ಲಿ ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣ ಮಾಡಿಕೊಡ್ತೇವೆ. ಅಲ್ಲದೆ ಏನು ಐದು ರಸ್ತೆ ಅನ್ನುವಂತ ಕರೀತಾರೋ ಈ ಐದು ರಸ್ತೆ ಅನ್ನುವಂಥ ಪದವನ್ನು ಹೋಗಲಾಡಿಸಿ ಇಲ್ಲಿ ಅಂಬೇಡ್ಕರ್ ಸರ್ಕಲ್ ಅಂತ ಹೇಳಿ ಘೋಷಣೆ ಆಗುವವರೆಗೂ ಕೂಡ ನಾವು ನಮ್ಮ ಹೋರಾಟವನ್ನು ಕೈ ಬಿಡೋದಿಲ್ಲ. ಘಟನೆ ಬಂದಿದೆ, ನಾವು ಯಾವ ಕಾರಣಕ್ಕೂ ಕೂಡ ಭೀಮ ಗರ್ಜನೆ ಅದ್ರ ಜೊತೆಯಲ್ಲಿ ಈ SIRSI SIDAPURA ದಲ್ಲಿರುವಂತಹ ಸುತ್ತಮುತ್ತ ಎಲ್ಲ ಹಳ್ಳಿಯಲ್ಲಿರುವಂತಹ ನಮ್ಮ ದಲಿತ ಬಾಂಧವರು ಸತ್ತಿಲ್ಲ, ನಾವು ಹುಲಿಗಳು, ನಾವು ಬಂದು ನಿಂತ್ವಿ ಅಂತ ಹೇಳಿದ್ರೆ ನಿಮ್ಮನ್ನು ನಮಗೆ ಮೇಲ್ತರದು ಗೊತ್ತುಂಟು, ನಿಮ್ಮನ್ನು ಕೆಳಗಿಳಿಸುವಂತದ್ದು ನಮಗೆ ಗೊತ್ತುಂಟು.
ಎರಡು ಭೂಮಿ ಪೂಜೆ ನೆರವೇರಿಸಿದರೂ ಶುರುವಾಗದ ಮರಾಠಿಕೊಪ್ಪದ ರಸ್ತೆ ಕಾಮಗಾರಿ, ರೊಚ್ಚಿಗೆದ್ದ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡ ಜನತೆ. ಕಳೆದ ಒಂದೂವರೆ ಎರಡು ವರ್ಷಗಳಿಂದ ಮರಾಠಿಕೊಪ್ಪದ ಮುಖ್ಯ ರಸ್ತೆ YALLAPURA ನಾಕವರೆಗೆ ರಸ್ತೆ ಹೊಂಡಮಯವಾಗಿದ್ದು, ಅಲ್ಲಲ್ಲಿ ಡಾಂಬರೀಕರಣ ಕಿತ್ತು ಬಿದ್ದಿದ್ದು, ಪಾದಾಚಾರಿಗಳಿಂದ ಹಿಡಿದು ವಾಹನ ಓಡುವುದು ದುಸ್ತರವಾಗಿದೆ. ಎರಡೆರಡು ಬಾರಿ ಗುದ್ದಲಿ ಪೂಜೆಯಾದರೂ ಡಾಂಬರೀಕರಣಕ್ಕೆ ಯೋಗ ಕೂಡಿ ಬಂದಿಲ್ಲ. ಕಳೆದ ಒಂದೂವರೆ ತಿಂಗಳಿಂದ ನೀರು ಸರಬರಾಜಿನ ಪೈಪ್ಲೈನ್ ಜೋಡಣೆ ಕಾರ್ಯ ಆರಂಭ ಆಗಿದ್ದರೂ ಇನ್ನೂ ಮುಗಿದಿಲ್ಲ. ಮರಾಠಿಕೊಪ್ಪದ ಭಾಗದಲ್ಲಿ ನಲ್ಲಿ ನೀರು ಸರಿಯಾಗಿ ಬರುತ್ತಿಲ್ಲ. ಇಡೀ ಮರಾಠಿಕೊಪ್ಪವನ್ನ ಪೈಪ್ ಜೋಡಣೆ ಹೆಸರಿನಲ್ಲಿ ರಸ್ತೆಯನ್ನು ಅಗೆಯಲಾಗಿದೆ. ಇದನ್ನು ಖಂಡಿಸಿ ಇಂದು ಮರಾಠಿಕೊಪ್ಪದ ಸಾರ್ವಜನಿಕರು ನಗರಸಭೆಗೆ ತೆರಳಿ ಅಧಿಕಾರಿಗಳ ಜೊತೆಗೆ ಮಾತನಾಡಿ, ಇನ್ನು ಇಪ್ಪತ್ತು ದಿನಗಳ ಒಳಗಾಗಿ ಪೈಪ್ಲೈನ್ ಕಾರ್ಯ ಮುಗಿಸಿ ಡಾಂಬರೀಕರಣ ಶುರುವಾಗಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ನಂದನ್ ಸಾಗರ್ ಮತ್ತು ಆನಂದ್ ಸಾಲರ್ ಮಾತನಾಡಿದರು.
ಹೇಳಿ ಹೇಳ್ತೀರಿ. ಈಗ ಪರಿಸ್ಥಿತಿ ಏನಾಗದೆ, ಈಗ ರಸ್ತೆ ಮಾಡ್ಲಿಕ್ಕೆ ಇದೇನು ಖಾಲಿ ಗುದ್ಲಿ ಗುದ್ಲಿ ಪೂಜೆಗಷ್ಟೇ ಸೀಮಿತ ಆಗದು ಅಥವಾ ಮುಂದಿನ ದಿನದೊಳಗೆ ಏನಾದರೂ ರಸ್ತೆ ಆಗ್ತದೆ?
ಹಲೋ ಹಲೋ ಹಾಂ,
ಇಲ್ಲದೇ ಇದ್ರೆ ನಾವು ಏನ್ ಮಾಡ್ಬೇಕಂತ ಇದ್ದೀವಿ ಅಂದ್ರೆ, ಇನ್ನೊಂದು ವಾರನ ಹದಿನೈದು ದಿವಸ ಟೈಮ್ ಕೊಡ್ತೇವೆ.
ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ಮುಂದಿನ ದಿನದೊಳಗೆ ಇಡೀ ಮರಾಠಿಕೊಪ್ಪ ಇಲ್ಲಿಂದ ಹಿಡಿದು YALLAPURA ನಾಕೆ ತನಕ ರಸ್ತಾ ರೋಕ ಮಾಡ್ತೇವೆ, ಮತ್ತೆ ಜೆ ಸಿ ಬಿ ತಗೊಂಡು ರಸ್ತೆನೇ ಅಗೆದಿಡ್ತೇವೆ. ಅಂತ ಪರಿಸ್ಥಿತಿ ಒಳಗಿದೆ. ಒಂದು ಸಣ್ಣ ಮಕ್ಕಳ ಸಮೇತ ಶಾಲೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಒಂದ್ ಸ್ವಲ್ಪ ನೀರು ಬಂತು ಅಂದ್ರೆ ಮಗ ಅಷ್ಟು ಜನರದ್ದು ಮೈ ಎಲ್ಲ ರಾಡಿ ಆಗ್ತದೆ. ನೀವು ಅವು
ಅಧಿಕಾರಿಗಳು ಹೆಂಗಿದ್ದಾರೆ ಕೇಳಿದ್ರೆ, ಈ ವಾರ ಮಾಡ್ತೇವೆ, ಈ ವಾರ ಮಾಡ್ತೇವೆ, ಈ ವಾರ ಮಾಡ್ತೇವೆ ಅಂತ ಹೇಳ್ತಾರೆ. ಇಷ್ಟು ದಿವಸ ಆ ಉತ್ತರ ಬಂತು. ಈಗೇನಾಯ್ತು ಕೇಳಿದ್ರೆ, ಪೈಪ್ ಹಾಕಬೇಕು, ಪೈಪ್ ಹಾಕಿದ ಮಾರನೇ ದಿವಸ ಕೆಲಸ ಚಾಲು ಮಾಡ್ತೇವೆ ಅಂತ. ಈ ಮೊನ್ನೆ ನಾವು ಸ್ಪಷ್ಟ ಹೇಳಿದ್ದೇವೆ, ಪೈಪ್ ನೀವು ಈ ನಾಳೆಯಿಂದಾನೆ ಹಾಕ್ಸ್ಬೇಕು ಅಂತ ಹೇಳಿ. ಈಗ ಅವ್ನು ಪೈಪ್ ಹಾಕೋನ್ ಕೇಳಿದ್ರೆ ಅಲ್ಲ ತಾನು ಬೇಡ ಬೇಡದ ಕಾರಣಗಳು ಹೇಳ್ತಾನೆ.
ಈ ಮರಾಠಿಕೊಪ್ಪ ಭಾಗದಲ್ಲಿ ಪೈಪ್ ಅಷ್ಟು ಹಾಕಾಯ್ತಲ್ವಾ?
ಈಗ ಅದಕ್ಕೆ ಏನೀಗ ಪ್ರಾಬ್ಲಮ್ ಏನೀಗ?
ಈಗ ನೀವು ಈಗ ಮೇಂಟೆನೆನ್ಸ್ ಲಾಸ್ಟ್ ಟೈಮ್ಲೈನ್ ಪ್ರಕಾರ, ಅವ್ರು ಹೇಳಿದ ಪ್ರಕಾರ ಈಗ ನಾವು ಕಾಂಟ್ರಾಕ್ಟರ್ ಹತ್ರ ಮಾತಾಡಿದ್ದೇವೆ. ಯಾವುದೇ ನಿಮಗೆ.
ಅಲ್ಲ, ಈ ಕಳೆದ ಒಂದೂವರೆ ತಿಂಗಳಿಂದ ನೀವು ಪೈಪ್ ಲೈನ್ ಹಾಕ್ತಾ ಇದ್ದೀರಿ.
ಅಲ್ಲ ಸರ್, ಫಸ್ಟ್ ಅದಕ್ಕೆ ಹಾಕೊಳ್ಬೋದಿತ್ತಲ್ಲ, ಮೇನ್ ರೋಡಿಗೆ ಪೈಪ್ ಲೈನ್ ಹಾಕೊಂಡು ಮುಂದೆ ಹೋಗ್ಬೋದಿತ್ತಲ್ಲ.
ಹಾ, ನೀವು ಏನ್ ಮಾಡಿದ್ರಿ?
ಉತ್ತಮ ಆರೋಗ್ಯದಿಂದ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಬಹುದು: ಮಹಾಬಲೇಶ್ವರ್ ಭಟ್. ಉತ್ತಮ ಆರೋಗ್ಯದಿಂದ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಬಹುದು ಎಂದು ಟಿಎಸ್ಎಸ್ ಉಪಾಧ್ಯಕ್ಷರಾದ ಮಹಾಬಲೇಶ್ವರ್ ಭಟ್ ಅವರು ಅಭಿಪ್ರಾಯಪಟ್ಟರು. ಅವರು ಆರೋಗ್ಯ ತಪಾಸಣಾ ಶಿಬಿರಗಳು ಹಾಗೂ ಜಾಗೃತಿಕ ಕಾರ್ಯಕ್ರಮಗಳ ಮೂಲಕ ಜನರನ್ನು ಉತ್ತಮ ಆರೋಗ್ಯದತ್ತ ಮುಖ ಮಾಡುವಂತೆ ಮಾಡಬಹುದು ಎಂದು ತಿಳಿಸಿದರು. ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಭಾರತಿ ಹೊಸಮನಿ ಅವರು ಮಾತನಾಡಿ, ಆರೋಗ್ಯವೇ ಭಾಗ್ಯ, ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಪ್ರತಿಯೊಬ್ಬರೂ ಗಮನ ಕೊಡಬೇಕು ಎಂದರು. ಕರ್ನಾಟಕ ರಾಜ್ಯ ಸರ್ಕಾರಿ ಫಾರ್ಮಸಿ ಅಧಿಕಾರಿಗಳ ಸಂಘ ಉತ್ತರ ಕನ್ನಡ ಇದರ ಅಧ್ಯಕ್ಷರಾದ ಮಹೇಶ್ ನಾಯ್ಕ್ ಅವರು ಮಾತನಾಡಿ, ಪ್ರತಿಯೊಬ್ಬ ಪ್ರಜೆಯು ಕೆಲಸದ ಒತ್ತಡದ ನಡುವೆಯೂ ಉತ್ತಮ ಆಹಾರ ಸೇವನೆಯಿಂದ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಸಭಾ ಕಾರ್ಯಕ್ರಮದ ನಂತರ ಆರೋಗ್ಯ ತಪಾಸಣಾ ಶಿಬಿರ ನಡೆಸಿ ಅಗತ್ಯ ಔಷಧಿಗಳನ್ನು ನೀಡಲಾಯಿತಲ್ಲದೆ ಗಂಭೀರ ಕಾಯಿಲೆಯಿಂದ ಬಳಲುತ್ತಿರುವ ರೋಗಿಗಳಿಗೆ ಪೌಷ್ಟಿಕ ಆಹಾರದ ಕಿಟ್ ವಿತರಿಸಲಾಯಿತು. ಕ್ಷಯ, ರಕ್ತದೊತ್ತಡ, ಸಕ್ಕರೆ ಕಾಯಿಲೆ, ಸಮಗ್ರ ಆಪ್ತ ಸಮಾಲೋಚನೆ ಹಾಗೂ ಇನ್ನಿತರ ರಕ್ತ ತಪಾಸಣೆ ಕೈಗೊಳ್ಳಲಾಯಿತು. ಕೌನ್ಸಿಲರ್ ಆದ ಶ್ರೀಮತಿ ಗಿರಿಜಾ ಹೆಗಡೆ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರೆ ಕವಿತಾ ಅವರು ಸ್ವಾಗತಿಸಿದರು. ಟಿಎಸ್ಎಸ್ ಸಂಸ್ಥೆಯ ಗೋಪಾಲ ಹೆಗಡೆ ಅವರು ನಿರೂಪಿಸಿದರು. ವೇದಾವತಿ ಹೆಗಡೆ ಅವರು ವಂದಿಸಿದರು. ಕಾರ್ಯಕ್ರಮದಲ್ಲಿ ಟಿಎಸ್ಎಸ್ ಸಂಸ್ಥೆಯ ಉದ್ಯೋಗಿಗಳು, ಸಿಬ್ಬಂದಿಗಳು, ನಗರ ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳು, ಕ್ಷಯ ಐಸಿಟಿಸಿ ಎಆರ್ಟಿ ವಿಭಾಗದ ಸಿಬ್ಬಂದಿಗಳು ಮತ್ತು ಇತರರು ಉಪಸ್ಥಿತರಿದ್ದರು.
ಪಾತ್ರದಲ್ಲಿ
ಪ್ರತಿ ವರ್ಷ ಇದನ್ನ ಮಾಡ್ತಾರೋ, ವರ್ಷಕ್ಕೊಮ್ಮೆ ಮಾಡ್ತಾರೋ, ಎಷ್ಟು ಸಾಲ ಮಾಡ್ತಾರೆ, ಎಲ್ಲ ವಿಚಾರ.
ಆರೋಗ್ಯ ಅಂತ. ಆರೋಗ್ಯ ನಮ್ಮಲ್ಲಿ ಈಗ ನಾವು ವರ್ಕ್ ಮಾಡ್ತಾ ಇರ್ತೇವೆ. ಈಗೆಲ್ಲ ತರ್ಟಿ ಅಬೋವರಲ್ಲೇ ಇದ್ದೀರಾ, ವರ್ಕ್ ಮಾಡ್ತಾ ಇದ್ದೀರಾ ಅಂದ್ರೆ ನೀವು ಒತ್ತಡದಲ್ಲಿ ಕೆಲಸ ಮಾಡ್ತಾ ಇರ್ತೀರ. ಮ್ಯಾಕ್ಸಿಮಮ್ ಜನ ಒತ್ತಡದಿಂದ ಕೆಲಸ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಒತ್ತಡ ಅಂದ್ರೆ ನಿಮಗೆ ಮನೆಯಲ್ಲೂ ಒತ್ತಡ ಇರ್ಬೋದು, ವರ್ಕ್ ಮಾಡುವಲ್ಲೂ ಒತ್ತಡ ಇರ್ಬೋದು. ಬಟ್ ನೀವು ಕೆಲಸ ಮಾಡಬೇಕು ಅಂದ್ರೆ ಒತ್ತಡವನ್ನು ಕಡಿಮೆ ಮಾಡ್ಕೊಂಡು ಕೆಲಸ ಮಾಡಿದ್ರೆ ಮಾತ್ರ ನಿಮಗೆ ಚೆನ್ನಾಗಿ ಕೆಲಸ ಮಾಡ್ಲಿಕ್ಕೆ ಆಗುತ್ತೆ. ಈ ಒತ್ತಡದಿಂದ ನೀವು ಏನು ಕೆಲಸ ಮಾಡ್ತೀರಾ?
ಪಂಚಾಯಿತಿ ವ್ಯಾಪ್ತಿಯ ಗ್ರಂಥಾಲಯಗಳಿಗೆ ಅನುದಾನ ತರಲು ನಾನು ಸಿದ್ಧನಿದ್ದೇನೆ, ಶಾಸಕ BHIMANNA NAIK. SIRSI SIDAPURA ಕ್ಷೇತ್ರದಲ್ಲಿರುವ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಎಲ್ಲಾ ಗ್ರಂಥಾಲಯಗಳಲ್ಲೂ ಪುಸ್ತಕಗಳನ್ನು ಖರೀದಿಸಲು ಅನುದಾನ ನೀಡುವುದಾಗಿ ಶಾಸಕ ಭೀಮಣ್ಣ ಟಿ ನಾಯ್ಕ್ SIDAPURA ದಲ್ಲಿ ನಡೆದ SIDAPURA ತಾಲೂಕಾ ಏಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಪಾಲ್ಗೊಂಡು ಮಾತನಾಡಿದರು.
ಬಿಡುಗಡೆಗೊಳಿಸಿದ ಸನ್ಮಾನ್ಯ ಶಾಸಕರಿಗೂ ಹಾಗೂ ಬರವಣಿಗೆಯ ಜಾಗೆಯಲ್ಲಿ ತನ್ನನ್ನು ತೊಡಗಿಸಿಕೊಂಡಂತಹ ಮೇಘನಾ ಅವರಿಗೂ ಕೂಡ
ಪುಸ್ತಕದಲ್ಲಿ ಅಡಗಿರುತ್ತೆ. ಅಂಥ ಪುಸ್ತಕಗಳನ್ನ ಹೆಚ್ಚೆಚ್ಚು ಓದಿ ಅನ್ನುವಂಥ ಮಾತನ್ನ, ಖರೀದಿನ ಮಾಡಿ ಅನ್ನುವಂಥ ಮಾತನ್ನು ನಮ್ಮ ಜಿಲ್ಲಾ ಅಧ್ಯಕ್ಷರು ಏನು ಸಂದೇಶವನ್ನು ಕೊಟ್ಟಿದ್ದಾರೋ ಆ ಸಂದೇಶದ ಅನುಗುಣವಾಗಿ ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥ ಪಂಚಾಯತ್ ಮಟ್ಟದಲ್ಲಿರ್ತಕ್ಕಂಥ ಎಲ್ಲ ವಾಚನಾಲಯ ಗ್ರಂಥಾಲಯಗಳು ಏನಿದಾವೋ ಅವೆಲ್ಲವೂ ಕೂಡ ನನ್ನ ಶಾಸಕರ ಅನುದಾನದಿಂದ ಆ ಪುಸ್ತಕವನ್ನು ಖರೀದಿಯನ್ನು ಮಾಡೋದಕ್ಕೆ ಮೊದಲನೇ ಹಂತವಾಗಿ ನಾನು ಎಲ್ಲ ಗ್ರಂಥಾಲಯ ಹಣವನ್ನು ನಾನು ಕೊಡ್ತೀನಿ ಅನ್ನೋ ಮಾತನ್ನು ಹೇಳಕ್ಕೆ ಬಯಸ್ತೇನೆ.
ಸರಳತೆಯನ್ನ, ಸಹನೆಯನ್ನ, ತಾಳ್ಮೆಯನ್ನ ಅವೆಲ್ಲವೂ ಕೂಡ
ಶ್ರೀಮತಿ ಬಾಳ್ಗೋಡ್ ಮೇಡಮ್ ಅವರು ಕೂಡ ವೇದಿಕೆಗೆ ಬರಬೇಕು ಹೇಳಿ ಕೇಳ್ಕೊಳ್ತಾ ಇದ್ದೇನೆ.
ಹಾಗೆಯೇ ಅವರ ಧರ್ಮಪತ್ನಿ ಸ್ವರ್ಣಲತಾ ಶರ್ಮಾ ಅವರನ್ನ ನಾವು ವೇದಿಕೆಗೆ ಆಮಂತ್ರಿಸ್ತಾ ಇದ್ದೇವೆ.
ಶ್ರೀಮತಿ
ದಯಮಾಡಿ ಎಲ್ಲರನ್ನ ಪ್ರೀತಿಯಿಂದ ಗೌರವದಿಂದ ಕಾಣುವಂತ ಅವರ ಉದಾರ ಗುಣ ನಮ್ಮೆಲ್ಲರಲ್ಲಿಯೂ ಮೂಡುವಂತಾಗಲಿ.
ದಯವಿಟ್ಟು.
ಶ್ರೀಯುತರಿಗೆ ಪ್ರಸ್ತುತ ಈ ಸಂದರ್ಭದಲ್ಲಿ ಸನ್ಮಾನ್ಯ ಶಾಸಕರ ಮುಖೇನವಾಗಿ ಅವರನ್ನ ಗೌರವಿಸ್ತಾ ಇದ್ದೇವೆ.
ಹೈಟೆಕ್ ಆಸ್ಪತ್ರೆಗಾಗಿ ಜನವರಿ ಹದಿಮೂರರಂದು ಉಪವಾಸ ಸತ್ಯಾಗ್ರಹ, ಸಾಮಾಜಿಕ ಕಾರ್ಯಕರ್ತ ಅನಂತಮೂರ್ತಿ ಹೆಗಡೆ. SIRSI ಹೈಟೆಕ್ ಆಸ್ಪತ್ರೆಗೆ ಸಂಬಂಧಿಸಿ ಸತ್ಯಕ್ಕಾಗಿ ಆಗ್ರಹಿಸಿ ಜನವರಿ ಹದಿಮೂರರಂದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಿಡ್ಕಿಬೈಲ್ನಲ್ಲಿರುವ ಮಹಾತ್ಮ ಗಾಂಧೀಜಿಯವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ SIRSI ನಗರದ ಪ್ರಮುಖ ರಸ್ತೆಯಲ್ಲಿ ಮೆರವಣಿಗೆ ನಡೆಸಿ ತಹಸೀಲ್ದಾರರ ಕಚೇರಿಯಲ್ಲಿ ಉಪವಾಸ ಸತ್ಯಾಗ್ರಹವನ್ನು ನಡೆಸಲಾಗುತ್ತದೆ ಎಂದು ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಶಿರ್ಸಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು.
ಮೌನವಾಗಿರುವಂಥದ್ದು ನಮಗೆಲ್ಲರಿಗೂ ಕೂಡ ದಿಗ್ಭ್ರಮೆ ತರಿಸಿದೆ.
ನಾವು ಪ್ರಶ್ನೆಯನ್ನ ಮಾಡಿದ ಕೂಡಲೇ ಒಬ್ಬ ವ್ಯಕ್ತಿ ಆತ ಪ್ರಶ್ನೆ ಮಾಡಿದ್ದಾನೆ ಅಂದ ತಕ್ಷಣ ಅವನನ್ನ ಒಂದು ಪಕ್ಷಕ್ಕೆ ಸೀಮಿತವಾಗಿ ಮಾಡುವಂಥದ್ದು, ಅವನನ್ನು ಒಂದು ಜಾತಿಗೆ ಸೀಮಿತವಾಗಿ ಮಾಡುವಂಥದ್ದು, ಅವನ ಬಗ್ಗೆ ತೇಜೋವಧೆ ಮಾಡುವಂಥದ್ದು, ಸಾಮಾಜಿಕ ಜಾಲತಾಣಗಳಲ್ಲಿ ಆ ಆ ವ್ಯಕ್ತಿಯ ಬಗ್ಗೆ ಅಪಪ್ರಚಾರ ಮಾಡುವಂಥದ್ದು ಅಕ್ಷಮ್ಯ ಅಪರಾಧವಾಗಿದೆ. ಸನ್ಮಾನ್ಯ ಪರಮಪೂಜ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮಗೇನು ಸಂವಿಧಾನವನ್ನು ಕೊಟ್ಟಿದ್ದಾರೆ, ಆ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೇವೆ. ಅದಕ್ಕೆ ಮೊದಲು ಗೌರವವನ್ನು ಕೊಡಬೇಕು. ಆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ನ್ಯಾಯವನ್ನ ಕೇಳುವಂತ ಹಕ್ಕಿದೆ ಅನ್ನೋದನ್ನ ಮೊದಲು ಶಾಸಕರ ಆದಿಯಾಗಿ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಮಾಧ್ಯಮದಲ್ಲಿ ಎರಡು ಬಾರಿ ಮುಖಪುಟದಲ್ಲಿ ವರದಿಯಾಗಿದೆ. ಮಾಧ್ಯಮದವರು ಶಾಸಕರ ಹೇಳಿಕೆಯನ್ನು ಕೂಡ ಅದರಲ್ಲಿ ದಾಖಲೆ ಮಾಡಿದ್ದಾರೆ. ಏಳನೇ ತಾರೀಕು ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಕನ್ನಡ ಜನಾಂತರಂಗ ಪತ್ರಿಕೆಯಲ್ಲಿ ಒಂದು ವರದಿ ಪ್ರಕಟ ಆಗತ್ತೆ. ಶಿರಸಿಯ ಸರ್ಕಾರಿ ಆಸ್ಪತ್ರೆ ಹೈಟೆಕ್ ಕನಸು ಭಗ್ನ ಎಂಬಂತಹ ಲೇಖನದ ವರದಿಯ ಅಡಿಯಲ್ಲಿ ಶಾಸಕರ ಹೇಳಿಕೆ ದಾಖಲಾಗತ್ತೆ. ಏನ್ ದಾಖಲಾಗತ್ತೆ ಅಂತಂದ್ರೆ, ಹೈಟೆಕ್ ಸೌಲಭ್ಯ ನಿರಾಕರಿಸಿರುವ ಬಗ್ಗೆ ಮಾಹಿತಿ ಬಂದಿದೆ. ಅಧಿವೇಶನದಲ್ಲಿ ಅಥವಾ ನೇರವಾಗಿ ಮುಖ್ಯಮಂತ್ರಿಗಳು ಆರೋಗ್ಯ ಮಂತ್ರಿಗಳ ಜೊತೆ ಸಮಗ್ರವಾಗಿ ಚರ್ಚಿಸಿ ಶಿರಸಿಗೆ ಮಂಜೂರಾದ ಆಸ್ಪತ್ರೆಯ ವಿಶೇಷ ಸೌಲಭ್ಯ ತರಲು ಅಗತ್ಯ ಪ್ರಯತ್ನ ಮಾಡುತ್ತೇನೆ ಎಂಬುದಾಗಿ ಸನ್ಮಾನ್ಯ ಭೀಮಣ್ಣ ನಾಯಕರು ಏಳನೇ ತಾರೀಕಿನ ದಿವಸ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ನಂತರದಲ್ಲಿ ದಿನಾಂಕ ಹತ್ತನೇ ತಾರೀಕು ಹತ್ತನೇ ತಾರೀಕು ಜನಮಾಧ್ಯಮ ಪತ್ರಿಕೆಯಲ್ಲಿ ಒಂದು ವರದಿ ಬರುತ್ತೆ, ಅದು ಮುಖಪುಟದಲ್ಲೇ ಬರುತ್ತೆ. ಅನುದಾನ ತರಲು ಅನುದಾನ ನೀಡಲು ಸ್ವೀಕಾರವಾಗದ ಪ್ರಸ್ತಾವನೆ, ಶಿರಸಿಯ ಸುಸಜ್ಜಿತ ಆಸ್ಪತ್ರೆ ಕನಸು ಭಗ್ನ ಎಂಬಂತಹ ಶೀರ್ಷಿಕೆಯಡಿ ವರದಿ ಆಗತ್ತೆ. ಆ ವರದಿಗೆ ಸನ್ಮಾನ್ಯ ಶಾಸಕರು ಹೇಳಿಕೆಯನ್ನ ಕೊಡ್ತಾರೆ.
ತಾಲೂಕು ಆಸ್ಪತ್ರೆ ಎಂಬ ಕಾರಣಕ್ಕೆ ಯಾವುದೇ ರೀತಿಯ ಅನುದಾನ ಕಡಿತವಾಗಿಲ್ಲ. ಇವೆಲ್ಲ ವರದಿ ಸುಳ್ಳು, ಸುಳ್ಳು ವರದಿ, ಸುಳ್ಳು ವದಂತಿ. ಸಲಕರಣೆ ಖರೀದಿಗೆ ಹದಿನೆಂಟೂವರೆ ಕೋಟಿ ಮಂಜೂರಾಗಿದೆ. ಆಸ್ಪತ್ರೆ ಸುಸಜ್ಜಿತವಾಗಿ ನಿರ್ಮಾಣವಾಗುವುದರಲ್ಲಿ ಸಂಶಯ ಬೇಡ ಎನ್ನುವಂತಹ ಎರಡು ವಿರುದ್ಧವಾದಂತಹ ಹೇಳಿಕೆ ದಾಖಲಾಗ್ತದೆ. ಎರಡೂ ಕೂಡ ಪ್ರತಿಷ್ಠಿತ ಮಾಧ್ಯಮಗಳೇ.
YALLAPURA ಪೊಲೀಸರ ಮಹತ್ವದ ಕಾರ್ಯಾಚರಣೆ, ಆರೋಪಿ ಸಮೇತವಾಗಿ ಆರು ಜಾನುವಾರುಗಳನ್ನು ವಶಕ್ಕೆ ಪಡೆದುಕೊಂಡ ಪೊಲೀಸರು. YALLAPURA ಪೊಲೀಸರು ನಡೆಸಿದ ಮಹತ್ವದ ಕಾರ್ಯಾಚರಣೆಯಲ್ಲಿ ವಾಹನದಲ್ಲಿ ಅಕ್ರಮವಾಗಿ ಮತ್ತು ಹಿಂಸಾತ್ಮಕ ರೀತಿಯಲ್ಲಿ ಸಾಗಿಸುತ್ತಿದ್ದ ಸುಮಾರು ಎರಡು ಪಾಯಿಂಟ್ ನಲವತ್ತು ಲಕ್ಷ ರೂಪಾಯಿ ಬೆಲೆಯ ಆರು ಜಾನುವಾರುಗಳನ್ನು ಆರೋಪಿ ಮತ್ತು ವಾಹನ ಸಮೇತವಾಗಿ ವಶಕ್ಕೆ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಾವೇರಿಯ ಪಕ್ಕೀರೇಶ ಗುಡ್ಡಪ್ಪ ದೊಡ್ಮನಿ ಹಾಗೂ ಹಾನಗಲ್ನ ಮಂಜು ಪಕ್ಕೀರಪ್ಪ ಹರಿಜನ್ ಬಂಧಿತ ಆರೋಪಿಗಳಾಗಿದ್ದಾರೆ. ಕಾರ್ಯಾಚರಣೆಯಲ್ಲಿ ಪಿಎಸ್ಐ ಶೇಡ್ಜಿ ವಾಸು ಚೌಹಾಣ್ ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ವಶಕ್ಕೆ ಪಡೆದುಕೊಳ್ಳಲಾಗಿದ್ದ ಎತ್ತುಗಳನ್ನು ಕರಾಡೊಳ್ಳಿ ಗೋಶಾಲೆಗೆ ಬಿಟ್ಟು ಬರಲಾಗಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಓಸಿ ಮಟ್ಕಾ ಆರೋಪಿಗಳಿಗೆ ಮುಚ್ಚಳಿಕೆ ಬರೆಸಿ ಪೆರೇಡ್ ಮಾಡಿಸುವ ಎಚ್ಚರಿಕೆ ನೀಡಿರುವ ಡಿವೈಎಸ್ಪಿ ಶಿವಾನಂದ್. ಓಸಿ ಮಟ್ಕಾದಲ್ಲಿ ಭಾಗಿಯಾದ ಆರೋಪಿತರಿಗೆ ಠಾಣೆಗೆ ಕರೆದು ಪರೇಡ್ ನಡೆಸಲಾಗುವುದಲ್ಲದೆ ಮುಚ್ಚಳಿಕೆ ಬರೆಸಿಕೊಳ್ಳಲು ಸ್ಥಳೀಯ ತಹಸೀಲ್ದಾರರಿಗೆ ವರದಿ ಕಳಿಸುವುದಾಗಿ ದಾಂಡೇಲಿ ಡಿವೈಎಸ್ಪಿ ಶಿವಾನಂದ್ ಎಸ್ ಮದರ್ಕಂಡಿ ಎಚ್ಚರಿಕೆ ನೀಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಆ, ಕಾನೂನು ಪ್ರಕಾರ ಸಂಘಟಿತ ಅಪರಾಧವಾಗಿರ್ತಕ್ಕಂಥ ಓಸಿ ಮಟ್ಕಾದ ಬಗ್ಗೆ ಮಾಹಿತಿ ಬಂದ ಮೇರೆಗೆ HALIYALA ದಲ್ಲಿ ಖುದ್ದು ಪರಿಶೀಲನೆ ಮಾಡಲಾಗಿದೆ. ಸದರಿ ವಿಚಾರವಾಗಿ ಎರಡು ದಿನಗಳ ಹಿಂದೆ ಓಸಿ ಪ್ರಕರಣವೊಂದು HALIYALA ಠಾಣೆಯಲ್ಲಿ ದಾಖಲಾಗಿದೆ. ನಿನ್ನೆಯ ದಿನ ಸದರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಳೆಯ ಪ್ರಕರಣಗಳಲ್ಲಿ ಭಾಗಿಯಾಗಿರ್ತಕ್ಕಂತಹ ಆರೋಪಿಗಳನ್ನು ಕರೆಸಿ ಅವರಿಗೆ ಎಚ್ಚರಿಕೆಯನ್ನು ಕೂಡ ಕೊಡಲಾಗಿರುತ್ತದೆ. ಮತ್ತೆ ಈ ಹಳೆಯ ಆ, ಈ ಹಿಂದೆ ದಾಖಲಾಗಿರ್ತಕ್ಕಂತಹ ಪ್ರಕರಣಗಳಲ್ಲಿ ಭಾಗಿಯಾದವರನ್ನ ಠಾಣೆಗೆ ಕರೆಸಿ ಮತ್ತೊಂದು ಸಲ ಪೆರೇಡ್ ಅನ್ನು ಕೂಡ ಮಾಡಲಾಗುವುದು. ಮತ್ತು ಅವರೆಲ್ಲರ ಮೇಲೆ ಆ, ಪೊಲೀಸ್ ಆ, ಆ, ನಿಯಮಗಳ ಅನ್ವಯ, ನಮ್ಮ ಕಾನೂನಿನ ಅನ್ವಯ ಪ್ರತಿಬಂಧಕ ಕ್ರಮಗಳನ್ನು ಕೂಡ, ಏನ್ ಪ್ರಿವೆಂಟಿವ್ ಆಕ್ಷನ್ ಅಂತ ಹೇಳ್ತೀವಿ, ಪ್ರತಿಬಂಧಕ ಕ್ರಮಗಳನ್ನು ಕೂಡ ನಾವು ಕೈಗೊಳ್ಳಲಿಕ್ಕೆ ಆ, ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀವಿ. ಮತ್ತೆ ಆ, ಅವರು ಅವರನ್ನ ಅವ್ರನ್ನ ತ- ಮುಚ್ಚಳಿಕೆಯನ್ನು ಕೂಡ ಬರೆಸಿಕೊಳ್ಳಲಿಕ್ಕೆ ಮಾನ್ಯ ತಹಸೀಲ್ದಾರ್ ಅವರನ್ನು ಕೋರಿಕೊಳ್ಳಲಾಗುವುದು. ಸದರಿ ಆರೋಪಿಗಳಿಗೆ ಮತ್ತೊಮ್ಮೆ ಎಚ್ಚರಿಕೆ ಕೊಡಲಿಕ್ಕೆ ಅವರನ್ನು ಠಾಣೆಗೆ ಕರೆಸಿ ಪೆರೇಡ್ ಕೂಡ ಮಾಡಲಿಕ್ಕೆ ವ್ಯವಸ್ಥೆಯನ್ನ ಮಾಡಲಾಗುವುದು. ಸಾರ್ವಜನಿಕರು ಯಾವುದೇ ರೀತಿಯ ಅಕ್ರಮ ಚಟುವಟಿಕೆಗಳು ಕಂಡು ಬಂದಾಗ ಅದನ್ನು ಧೈರ್ಯವಾಗಿ ಒನ್ ಒನ್ ಟು ಸಹಾಯವಾಣಿ ಅಥವಾ ಪೊಲೀಸ್ ಕಂಟ್ರೋಲ್ ರೂಮ್ ಅಥವಾ ಸ್ಥಳೀಯ ಆ, ಪೊಲೀಸ್ ಅಧಿಕಾರಿಗಳ ಮೊಬೈಲ್ ನಂಬರ್ಗಳಿಗೆ ಮಾಹಿತಿಯನ್ನು ಕೊಟ್ಟು ಸಹಕರಿಸಲು ಈ ಮೂಲಕ ಕೋರಲಾಗಿದೆ. ಧನ್ಯವಾದಗಳು.